ನಮಸ್ಕಾರ. ಇವತ್ತು ನಾನು ಹೆಸರು ಕಾಳು ಸಾಬುದಾನಿದ ದೋಸೆ ಮಾಡಾಕತ್ತೀನಿ ನೋಡಿರಿ. ದೋಸೆ ಆಯ್ತು, ಪಡ್ಡು ಆಯ್ತು, ಎರಡೂ ಮಾಡ್ಸಕ್ಕೆ ಮಾಡಾಕತ್ತೀನಿ ರೀ ನಾನು. ಒಂದು ಹಿಟ್ಟಿನೊಳಗೆ ದೋಸೆನೂ ಚಲೋ ಬರ್ತಾವೆ, ಪಡ್ಡು ಚಲೋ ಬರ್ತಾವೆ ನೋಡಿರಿ. ರಾತ್ರಿನ ನಾನು ಒಂದು ವಾಟೆದಷ್ಟು ಹೆಸರು ಕಾಳು ಒಂದು ಎರಡು ಸರಿಗೆ ತೊಳೆದು ನೆನೆ ಇಟ್ಕೊಂಡೀನಿ ರೀ. ಹೆಸರು ಕಾಳು ನೆನೆದವ್ರಿ. ಈಗ ಈ ಬಟ್ಟಲ್ಲೇ ಒಂದು ಬಟ್ಲ ಹೆಸರು ಕಾಳು ತೊಗೊಂಡೀನಿ. ಈ ಥರ ಇದು ಬಟ್ಟಲೇನ ಅರ್ಧ ಕಪ್ಪದಷ್ಟು, ಒಂದು ಸ ಅರ್ಧ ಅಂದ್ರೆ ಅರ್ಧ ಇಲ್ಲ, ಸ್ವಲ್ಪ ಜಾಸ್ತಿ ರೀ, ಒಂದು ಸ್ವಲ್ಪ ಕಡಿಮೆ ಒಂದು ಬಟ್ಟಲ್ಗೆ ಅಷ್ಟೇ ನಾನು ಸಾಬುದಾನಿ ತೊಗೊಂಡೀನಿ ನೋಡಿರಿ. ಆ ಸಾಬುದಾನಿನೂ ರಾತ್ರಿ ನಾನು ನೆನೆ ಇಟ್ಟಿದ್ದೆ ನಾನು ಒಂದು ಎರಡು ಸರಿಗೆ ತೊಳೆದು, ಅವು ಈಗ ನೆನೆದವು ನೋಡಿರಿ. ಈಗ ಅವನು ಹೆಸರು ಕಾಳು ಒಳಗೆ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ನಾನು. ಮಿಕ್ಸ್ ಮಾಡಿ ಎರಡೂ ಮಿಕ್ಸ್ ಮಾಡಿದ್ದೇನೆ ರೀ. ಈಗ ಮಿಕ್ಸ್ ಮಾಡಿದಾದ್ಮೇಲೆ ಈಗ ಮಿಕ್ಸಿಗೆ ಹಾಕೊಂಡ್ರೆ ಅವನ್ನ ಮಿಕ್ಸ ಎರಡು ಮಿಕ್ಸ್ ಆಗೈತ್ರಲ್ಲ, ಈಗ ಮಿಕ್ಸಿಗೆ ಹಾಕೊಂಡ್ರೆ ಮಿಕ್ಸಿ ಒಳಗನ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು ರೀ. ಹಸಿಮೆಣ್ಸಿನ್ಕಾಯಿ ಹಾಕಿದಾದ್ಮೇಲೆ ಸ್ವಲ್ಪ ಹಸಿ ಅಲ್ಲ ಹಾಕಾಕತ್ತೀನಿ ನೋಡಿರಿ. ಇದ್ರೊಳಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕಾಕತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು. ಅದನ್ನು ಸಣ್ಣಗೆ ನೈಸಾಗಿ ನಾವು ರುಬ್ಕೋಬೇಕ್ರಿ. ಈಗ ಸಣ್ಣಗೆ ನಾನು ರುಬ್ಕೊಂಡೇನಿ ನೋಡಿರಿ. ಈಗ ದೋಸೆ ಹಿಟ್ಟಿನ ಹದಕ್ಕನ ರುಬ್ಕೊಂಡೇನಿ ರೀ ನಾನು. ಈ ಹದಕ್ಕಿದ್ರೆ ಸಾಕು, ಫುಲ್ಲ ಸಣ್ಣಗೆ ಆಗ್ಬೇಕು ರೀ ಇದು. ಆ ಸಣ್ಣಗೆ ಆಗುವವರೆಗೂ ನಾವು ಸ್ವಲ್ಪ ಮಿಕ್ಸಿ ಒಳಗೆ ಹಾಕಿ ರುಬ್ಕೋಬೇಕ್ರಿ. ರುಬ್ಕೊಂಡು ಆದ ತಕ್ಷಣ ಈಗ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಈಗೇನು ರುಬ್ಕೊಂಡೊಂದು ಮಿಕ್ಸಿ ಐತಲ್ಲ, ಆ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹಾಕಿರಿ. ಪೂರ್ತಿ ತೆಳು ಮಾಡೋಕೆ ಹೋಗ್ಬೇಡ್ರಿ, ಅಷ್ಟೇ ಮೀಡಿಯಮ್ ಇರಬೇಕಲ್ಲ, ಆ ನಮೂನೆ ಮಾಡಿರಿ. ಈಗ ಮೀಡಿಯಮ್ ಐತೆ ನೋಡಿರಿ. ಸ್ವಲ್ಪ ನೀರು ಹಾಕಿ ನಾನು ಮತ್ತೆ ಹೊಳ್ಳಿ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಈಗ ದೋಸೆ ಹಿಟ್ಟಿನ ಹದಕ್ಕೆ ಐತ್ರಿ. ಈಗ ಫಸ್ಟಿಗೆ ನಾನು ದೋಸೆನೇ ಮಾಡ್ತೀನಿ ರೀ. ದೋಸೆ ಮಾಡಿದ ಒಂದು ಎರಡು ಮೂರು ದೋಸೆ ಆದಿಂದ ಇದ್ರಾಗನ ಪಡ್ಡು ಮಾಡಕ್ಕೆ ಬರ್ತೈತೆ ರೀ, ಮಸಾಲೆ ಪಡ್ಡು. ಈಗ ಹಂಚು ಕಾಯಕ್ಕೆ ಇಟ್ಟಿದ್ದೆ ನಾನು ದೋಸೆ ಹಂಚು. ದೋಸೆ ಹಂಚು ಈಗ ಕಾದೈತೆ ನೋಡಿರಿ. ಈಗ ನಾನು ದೋಸೆ ಹಾಕಾಕತ್ತೀನಿ ನೋಡಿರಿ. ನೀವು ದಪ್ಪ ಬೇಕಂದ್ರೆ ಸಟ್ ದೋಸೆ ಬೇಕಂದ್ರೆ ಸಟ್ ದೋಸೆನೂ ಮಾಡ್ಕೋಬೋದು, ಇಲ್ಲ ಪೇಪರ ದೋಸೆ ಬೇಕಂದ್ರೆ ಪೇಪರ್ ದೋಸೆನೂ ಮಾಡ್ಕೋಬೋದು ರೀ. ನಾನು ನಡು ಮಧ್ಯಾಹ್ನ ದೋಸೆ ಮಾಡ್ಕೊಳತ್ತೀನಿ ರೀ. ಇದು ದಪ್ಪು ಅಲ್ಲ, ಇದು ತೆಳು ಅಲ್ಲ ರೀ, ಅಂಥ ದೋಸೆ ಮಾಡಾಕತ್ತೀನಿ ರೀ ನಾನು. ಈಗ ದೋಸೆ ಹಾಕಿದ ತಕ್ಷಣ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ರಿ ಮ್ಯಾಲೆ. ನಾನು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡಿರಿ. ಎಣ್ಣೆ ಹಾಕಿದಾದ್ಮೇಲೆ ಗ್ಯಾಸ ಸಣ್ಣ ಇಡ್ಬೇಕು ರೀ. ಸಣ್ಣ ಇಟ್ಟು ಸ್ವಲ್ಪ ಸ್ಲೋ ಇದ್ರೊಳಗೆ ಬೇಯ್ಲ್ರಿ ಅದು. ಈಗ ನೋಡಿರಿ ಬೇಯಾಕತ್ತೈತಿ. ಅಂದ್ರೆ ಸ್ವಲ್ಪ ಮೆತ್ತಗೆ ಕಿತ್ತ ಗರಿ ಗರಿಯಾಗಿ ಬೇಯಿಸ್ಕೋಬೇಕ್ರಿ ಅದನ್ನ. ಸ್ವಲ್ಪ ನಾನು ಗರಿ ಗರಿಯಾಗಿ ಸಣ್ಣ ಗ್ಯಾಸ್ ಮೇಲೆ ದೋಸೆ ಬೇಯಿಸ್ಕೊತೀನಿ ರೀ. ಈಗ ನೋಡಿರಿ ತೆಗಿಯಾಕತ್ತೇನಲ್ಲ, ಈಗ ತೆಗೆದ್ರೆ ಸ್ವಲ್ಪ ಮೆತ್ತಗೆ ಇರ್ತೈತೆ ರೀ ಅದು. ನನಗೆ ಮೆತ್ತಗೆ ಇಷ್ಟಪಡಂಗಿಲ್ಲ ರೀ ನಮ್ಮ ಮನ್ಯಾಗ, ಸ್ವಲ್ಪ ಗರಿ ಗರಿಯಾಗಿ ಬಿರುಸಬೇಕಂತ ಹೇಳಿದ್ರೆ ಹಿಂಗೆ ನಾನು ಸ್ವಲ್ಪ ನಾನು ಬಿರುಸನ ಮಾಡಾಕತ್ತೀನಿ.
ಈಗ ರೆಡಿ ಆಗೈತೆ ರೀ ನಮ್ಮ ದೋಸೆ. ಈಗ ದೋಸೆ ತೆಗಿಯಾಕತ್ತೀನಿ ನೋಡ್ರಿ. ತೆಗೆದ್ರಾಗ ಗೊತ್ತಾಗ್ತೈತೆ ರೀ ನಿಮ್ಗೆ ಎಷ್ಟು ತೆಳುವಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದೈತೆ ಅಂಥೇಳಿ. ಈಗ ಇದನ್ನು ದೋಸೆ ತಿಕ್ಕೊಂಡ್ರೆ ನಾವು ತಿಕ್ಕೊಂಡು ಆದ್ಮೇಲೆ ಮತ್ತೊಂದು ದೋಸೆ ಹಾಕೊಂಡ್ರಿ. ಈಗ ಅದಾಗ ಹಂಚಿಗಿನ ಮತ್ತೊಂದು ದೋಸೆ ಹಾಕಾಕತ್ತೀನಿ ನೋಡ್ರಿ. ಬಿಸಿ ಬಿಸಿ ಇದ್ದಾಗನ ತಿನ್ಬೇಕ್ರಿವ, ಭಾಳ ರುಚಿ ರೀ. ಮಕ್ಕಳಿಗೂ ಮಾಡಿಕೊಟ್ರು ಮಕ್ಕಳು ಭಾಳ ಇಷ್ಟಪಡ್ತಾರೆ. ಮಕ್ಕಳಿಗೂ ಭಾಳ ಹೆಲ್ತಿಗೆ ಚಲೋ ರೀ. ಹೆಸ್ರು ಕಾಳು ಸಾಬುದಾನಿ ಹಾಕಿ ಮಾಡಿರ್ತೀರಲ್ಲ, ಹೆಸ್ರು ಕಾಳು ಅದು ಮಕ್ಕಳು ತಿನ್ನಕ್ಕೆ ಒಲ್ಲೆ ಅಂತಾರಲ್ಲ ರೀ, ಅಂಥವ್ರಿಗೆ ನಾವು ಹಿಂಗೆ ಮಾಡಿ ಕೊಟ್ಟಿವಪ್ಪ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ, ಪೇಪರ್ ದೋಸೆ ಗತೆನ ಹಾಕೇನ್ರಿ, ಫುಲ್ ತಿಳು ಹಾಕೇನ್ರಿ ನಾನು. ಈಗ ಇದು ದೋಸೆ ರೆಡಿ ಆಗೈತೆ ನೋಡಿರಿ. ಈಗ ಈ ದೋಸೆನ ಚಟ್ನಿ ಜೊತೆ ರೆಡಿ ಆಗೈತೆ ನೋಡಿರಿ. ಈಗ ನಾನು ಮಸಾಲೆ ಪಡ್ಡು ಮಾಡಕ್ಕಂತ ಸ್ವಲ್ಪ ಸಣ್ಣಗೆ ಉಳ್ಳಿಗಡ್ಡಿ, ಕೊತ್ತಂಬರಿ, ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಈಗ ಎಲ್ಲ ಮಿಕ್ಸ್ ಮಾಡೋಣ್ರಿ ಇದ್ರಾಗ ದೋಸೆ ಹಿಟ್ಟೊಳಗೆ. ಹಿಂಗೂ ದೋಸೆ ಮಾಡಿದರೂ ಬರ್ತೈತೆ ರೀ, ಪಡ್ಡು ಮಾಡಿದರೂ ಬರ್ತೈತೆ. ನಾನು ಪ್ಲೇನ್ ದೋಸೆ ಅಷ್ಟೇ ಮಾಡಿದ್ದೆ ರೀ. ಈಗ ಪಡ್ಡು ಮಾಡಕ್ಕಂಥೇಳಿ ಎಲ್ಲ ಟಮಾಟೆ ಹಣ್ಣು, ಉಳ್ಳಿಗಡ್ಡಿ, ಕೊತ್ತಂಬರಿ ಸೇರ್ಸೇನಿ ನೋಡ್ರಿ. ಈಗ ನಾನು ಜೀರಿಗೆನೂ ಹಾಕಿದ್ದೇನೆ ರೀ. ಜೀರಿಗೆ ಹಾಕಿದ್ದ ವಿಡಿಯೋ ಸ್ಕಿಪ್ ಆಗೈತೆ ರೀ. ಜೀರಿಗೆನೂ ಹಾಕ್ರಿ. ಜೀರಿಗೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಈಗ ಪಡ್ಡಿಂದು ಹಂಚುನು ಕಾದೈತ್ರಿ. ಈಗ ಸ್ವಲ್ಪ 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 ಎಣ್ಣೆ ಹಾಕಾಕತ್ತೀನಿ ನೋಡ್ರಿ ನಾನು ಎಲ್ಲದಕ್ಕೂ. ಎಣ್ಣೆ ಹಾಕಿದಾದ್ಮೇಲೆ ಕಾದಿರ್ತೈತ್ರಲ್ಲ, ಕಾದಿದ್ರ ಮೇಲೆ ಸ್ವಲ್ಪ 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 ನಾವು ಪಡ್ಡಿನ ಹಿಟ್ಟು ಹಾಕೋಣ. ಈಗ ಕಾದೈತೆ ನೋಡ್ರಿ, ಪಡ್ಡಿನ ಹಿಟ್ಟು ಹಾಕಾಕತ್ತೀನಿ. ಈ ಪಡ್ಡಿನಕ್ಕಿಂತ ದೋಸೆನ ಭಾಳ ರುಚಿಯಾಗಿದ್ದವು ರೀ. ಈ ಪಡ್ಡುನೂ ರುಚಿಯಾಗಿರ್ತಾವೆ, ಸ್ವಲ್ಪ ಒಳಗೆ ಮೆತ್ತಗೆ ಇರ್ತಾವೆ ರೀ ಇವ. ನಿಮಗೆ ಬಾಯಾಗ ಕ್ರಿಸ್ಪಿಯಾಗಿ ಬೇಕಂದ್ರೆ ದೋಸೆನೇ ಮಾಡ್ಕೊಂಡು ತಿಂದ್ರೆ ನಡಿತೈತೆ ರೀ. ಇಲ್ಲ ಮೆತ್ತಗೆ ಬೇಕಪ್ಪ ಅಂದ್ರೆ ಹಿಂಗೆ ನೀವು ಪಡ್ಡು ಮಾಡ್ಕೊಂಡು ತಿಂದರೂ ನಡಿತೈತೆ. ಎರಡೂ ಬಾಯಾಗ ರುಚಿ ಇರ್ತಾವೆ ರೀ. ಈಗ ಒಂದು ಬದಿ ಎಲ್ಲ ಬೇಯ್ದಾವೆ ನೋಡ್ರಿ. ಮ್ಯಾಲೆ ಮುಚ್ಚಳ ಮುಚ್ಚಿದ್ರಲ್ಲ, ಒಂದು ಸೈಡ ಬೇಯ್ದವ. ಈಗ ಒಂದು ಇನ್ನೊಂದು ಸೈಡ ತಿರುವಿ ಹಾಕಾಕತ್ತೀನಿ ನೋಡ್ರಿ. ಈಗ ಎರಡು ಬದಿನೂ ಸಣ್ಣ ಗ್ಯಾಸ್ ಇಟ್ಟು ಎರಡು ಬದಿನೂ ಬೇಯಿಸ್ಕೋಬೇಕ್ರಿ ಅದನ್ನ. ಅಂದ್ರೆ ಕ್ರಿಸ್ಪಿಯಾಗಿ ಚಲೋ ಹತ್ತವ್ರಿ. ಇಲ್ಲಕ ಬಾಯಾಗ ಜೋರು ಗ್ಯಾಸ್ ಇಟ್ಟಿವಪ್ಪ ಅಂದ್ರೆ ಬಾಯಾಗ ಹಸಿ ಹಿಟ್ಟು ಅನ್ನೋ ಹಂಗೆ ಅನಿಸ್ತೈತ್ರಿ ಇದು. ಅಂದ್ರೆ ಮ್ಯಾಲೆ ಮ್ಯಾಲೆ ಅಷ್ಟೇ ಬೇದಿರ್ತಾವೆ, ಒಳಗೆ ಬೇದಿರಂಗಿರಲ್ಲ ರೀ. ಹೀಗಾಗಿ ಎರಡು ಬದಿನೂ ನಾವು ಹೊಳ್ಳೊಳಿಸಿ ಹೊಳ್ಳೊಳಿಸಿ ಬೇಯಿಸ್ಕೋಬೇಕ್ರಿ ಇವನ್ನ. ಅಂದ್ರೆ ಒಳಗಿನ ಹಿಟ್ಟದು ಎಲ್ಲ ಪೂರ್ತಿ ಬೆಂದಿರ್ತೈತೆ ರೀ. ಈಗ ನೋಡ್ರಿ, ಈಗ ಹೆಂಗೆ ನಾ ಬೇಯ್ಸಾಕತ್ತೀನಲ್ರಿ, ಹಿಂಗೆ ಬೇಯಿಸ್ಕೋಬೇಕ್ರಿ. ಹಗಲೆಲ್ಲ ಹಗಲೆಲ್ಲ ತಿರುವಿ ಹಾಕ್ಕೊಂತ ತೆಳಗ ಮ್ಯಾಲ ತೆಳಗ ಮ್ಯಾಲ ಒಂದು ಐದು ಸೆಕೆಂಡ್ ನಾವು ಹಂಗೆ ಮಾಡಿದೀವಪ್ಪ ಅಂದ್ರೆ ಎರಡು ಬದಿ ಬೇದಿರ್ತಾವ್ರಿ ಇವು.
ಇವು ಸಾದಾ ಪಡ್ಡು ಮಾಡ್ಕೊಂಡು ತಿನ್ನೋಕ್ಕಿಂತ ಮೊದಲು ಹಿಂಗೆ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಭಾಳ ಟೇಸ್ಟ್ ಇದೆ. ಮಕ್ಕಳಿಗೂ ಲಂಚ್ ಬಾಕ್ಸ್ ಒಳಗೆ ನಾವು ಹಿಂಗೆ ಮಾಡಿ ಕಟ್ಟಿದ್ವಿ ಅಂದ್ರೆ ಮಕ್ಳು ಕಾಳಿನ ಪದಾರ್ಥ ತಿನ್ನಕ್ಕೆ ಒಲ್ಲೆ ಅಂತಾರಲ್ಲ ರೀ, ಅಂಥವ್ರಿಗೆ ನಾವು ಹಿಂಗೆ ಮಾಡಿ ಕೊಟ್ಟಿವಿ ಅಂದ್ರೆ ಮಕ್ಕಳು ಭಾಳ ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ಈಗ ಪಡ್ಡು ರೆಡಿ ಆಗಿದಾವೆ ನೋಡಿರಿ. ಈಗ ಒಂದು ಪ್ಲೇಟಿಗೆ ತೆಗಿಯಾಕತ್ತೀನಿ ರೀ ನಾನು. ಇವ ಬಿಸಿ ಬಿಸಿ ಇದ್ದಾಗನ ತಿನ್ಬೇಕು ರೀ. ಈಗ ಹೆಂಗೋ ಮಳೆ ಹತ್ತೈತ್ರಲ್ಲ, ಈ ಜಿಟಿ ಜಿಟಿ ಮಳೆಗೆ ಹಿಂಗೆ ಬಿಸಿ ಬಿಸಿ ನಾವು ಮಾಡ್ಕೊಂಡು ತಿಂದೀವಪ್ಪ ಅಂದ್ರೆ ಭಾಳ ಟೇಸ್ಟು, ಭಾಳ ರುಚಿಯಾಗಿ ಹತ್ತವ್ರಿ ಇವ. ಇದು ಚಟ್ನಿ ಸಾಂಬಾರು ಜೊತೆ ತಿನ್ನೋಕೆ ನಡಿತೈತ್ರಿ. ನೀವು ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಮತ್ತೊಂದು ಸಚ ಹಾಕಾಕತ್ತೀನಿ ನೋಡ್ರಿ ಈಗ. ನಮಸ್ಕಾರ ವೀಕ್ಷಕರು.